Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆ ರೈತರು ಸಾಲ ಸೋಲ ಮಾಡಿ ತಮ್ಮ ಹೊಲದಲ್ಲಿ ಸೋಯಾಬೀನ್ ಬೆಳೆಸಿದ್ರು. ಬೆಳೆ ಕೂಡ ಉತ್ತಮವಾಗಿ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇತ್ತು. ಆದರೆ ಬೆಳೆಯ ಜೊತೆಗೆ ಕಳೆ ಕೂಡ ಯಥೇಚ್ಛವಾಗಿ ಬೆಳೆದಿತ್ತು. ಹೀಗಾಗಿ ಕಳೆನಾಶಕ ಸಿಂಪಡಿಸಿದ್ರು. ಇದೇ ಈಗ ತಪ್ಪಾಗಿ ಹೋಗಿದ್ದು ರೈತರು ಕಂಗಾಲಾಗಿದ್ದಾರೆ.
ಸುಟ್ಟ ಎಲೆ, ಮೊಳಕೆಯಲ್ಲೇ ಸುಟ್ಟು ಹೋಗಿರೋ ಬೆಳೆಗಳು, ದೋಷಯುಕ್ತ ಕಳೆನಾಶಕ ಔಷಧಿ ಸಿಂಪಡಿಸಿ ಈಗ ರೈತರು ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಕಳೆನಾಶಕ್ಕಾಗಿ ಔಷಧಿ ಸಿಂಪಡಿಸಿದ್ರೆ ಹೋಯ್ತು ಬೆಳೆ. ಔಷಧಿ ಸಿಂಪಡಿಸಿದ ಹನ್ನೆರಡು ಗಂಟೆಯಲ್ಲೇ ಸುಟ್ಟಿತು ಬೆಳೆ. ಇವರು ರೈತ ಮಹೇಶ್, Bidar ಜಿಲ್ಲೆ ಬಾಲ್ಕಿ ತಾಲೂಕಿನ ನೀಲಮ್ಮನಹಳ್ಳಿಯವರು. ತಮ್ಮ ಐದು ಎಕರೆಯಷ್ಟು ಜಮೀನಿನಲ್ಲಿ ಸೋಯಾಬೀನ್ ಬಿತ್ತಿದ್ರು. ಮಳೆಯ ಕೊರತೆಯ ಮಧ್ಯೆ ಹೊಲಕ್ಕೆ ನೀರು ಬಿಟ್ಟು ಚೆನ್ನಾಗಿ ಬೆಳೆದಿದ್ರು. ಆದ್ರೆ ಹಸಿರಿನಿಂದ ಕಂಗೊಳಿಸ್ತಿದ್ದ ಸೋಯಾಬೀನ್ ಮಧ್ಯೆ ಅಷ್ಟೇ ಪ್ರಮಾಣದಲ್ಲಿ ಕಳೆ ಬೆಳೆದಿತ್ತು. ಆಳು ಬೇಡ, ಈ ಔಷಧಿ ಹೊಡೆದ್ರೆ ಸರಿ ಹೋಗುತ್ತೆ, ಅಲ್ದೇ ಕಮ್ಮಿ ಬೆಲೆ ಅಂತ ಅಂಗಡಿಯವನು ಒಡಿಸಿ ಕಂಪನಿ ಔಷಧ ರೈತರ ಕೈಗಿಟ್ಟಿದ್ನಂತೆ. ಆದ್ರೆ ಔಷಧಿ ಸಿಂಪಡಿಸಿದ ಹನ್ನೆರಡು ಗಂಟೆಯಲ್ಲೇ ಸೋಯಾಬೀನ್ ಬೆಳೆ ಒಣಗಿ ಹೋಗಿದ್ದು ರೈತರು ಕಂಗಾಲಾಗಿದ್ದಾರೆ.
ಅದರಲ್ಲಿ ಸುಮಾರು ನಾವು ಐವತ್ತರಿಂದ ಅರವತ್ತು ಚೀಲ ಸೋಯಾ ಬೆಳೆಸ್ತಿದ್ದೇವೆ ಸರ್. ತೊಗರಿ ಬೆಳೀತಿತ್ತು, ಎಲ್ಲ ಸಂಪೂರ್ಣವಾಗಿ ನಾಶವಾಗಿದೆ ಅಂತ ಹೇಳ್ತೀವಿ. ಇದಕ್ಕೆ ಸರ್ಕಾರ ನಮಗೆ ಬೆಂಬಲಕ್ಕೆ ಬರಬೇಕು. ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ನಮ್ಮ ಇಲ್ಲಿ ನಮ್ಮ ಊರಿಗೆ ಬಂದು ನಮ್ಮ ಹೊಲ ನೋಡಿ ಅವ್ರು ಏನು ಮಾಡಬೇಕು ಆ ಆ್ಯಕ್ಷನ್ ತೊಗೋಬೇಕಂತೇಳಿ ತಮ್ಮಲ್ಲಿ ಈ ಮೀಡಿಯಾ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೇವೆ ಸರ್.
ಔಷಧಿ ಸಿಂಪಡಿಸಿದ ಮರುದಿನ ಬೆಳಿಗ್ಗೆ ಬಂದು ನೋಡಿದ್ರೆ ಬೆಳೆಗಳು ಸುಟ್ಟೋಗಿದ್ವಂತೆ. ಅಂಗಡಿಯವನನ್ನ ಹೋಗಿ ಕೇಳಿದ್ದಕ್ಕೆ ಅದಕ್ಕೆ ನಾವು ಜವಾಬ್ದಾರರಲ್ಲ ಅಂತಿದ್ದಾರಂತೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ನಕಲಿ ಔಷಧಿ ಸಿಂಪಡಿಸಿ ಐದು ಲಕ್ಷ ರೂಪಾಯಿ ಹಾನಿ ಅನುಭವಿಸಿದ್ದೇವೆ, ನಮಗಾದ ನಷ್ಟವನ್ನ ಕಂಪನಿಯೇ ಕೊಡಬೇಕು ಅಂತ ರೈತರು ಹೇಳ್ತಿದ್ದಾರೆ.
ಇದ್ರ ಬಗ್ಗೆ ನಾವು ಅಂಗಡಿಯವ್ರು ಕೇಳಿದ್ರು ಹಾಗೆ ಹೀಗೆ ಅಂತಂದರು. ಕಂಪ್ನಿಯವ್ರು ಬಂದ್ರು ನೀವು ಸರಿಯಾಗಿ ಕಲಿಸಿಲ್ಲ ಹಾಗೆ ಹೀಗೆ ಅಂತ ಏನೋ ಹೇಳ್ತಾಯಿದ್ರು. ಎ ಡಿ ಒ ಜೊತೆ ಮಾತಾಡಿದ್ರು ಅವರು ಏನೋ ಸ್ವಲ್ಪ ಮಿಸ್ಟೇಕ್ ಆಗ್ಯದ, ಹಾಗೆ ಅವರು ಅವ್ರೇನು ರಿಸ್ಕ್ ತೊಗೊಳಕ್ಕೆ ತಯಾರಿಲ್ಲ ಸರ್. ಅದಕ್ಕೋಸ್ಕರ ನೀವು ಎಲ್ಲ ಇದು ರಿಸ್ಕ್ ತೊಗೊಂಡು ಏನೋ ಪರಿಹಾರಕ್ಕೋಸ್ಕರ ನಮ್ಗೆ ಇದು ಮಾಡ್ಬೇಕು ಸರ್.
ಸುಳ್ಳು ಆಶ್ವಾಸನೆಗಳನ್ನ ನೀಡಿ ರೈತರಿಗೆ ನಕಲಿ ಬೀಜ ಹಾಗೆ ಔಷಧಿಗಳನ್ನ ವಿತರಣೆ ಮಾಡ್ತಿರೋ ಕಂಪನಿಗಳಿಂದ ರೈತರು ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿದೆ. ಸಾಲ ಮಾಡಿ ಬೆಳೆದಿದ್ದ ಬೆಳೆ ಕೈಗೆ ಬಂದಿದ್ರೂ ಬಾಯಿಗೆ ಬರದಂತಾಗಿದೆ. Suresh Nayak, T V nine, Bidar.